ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು, ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು, ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಬಂದು ನೋಡ್ರಿ ಟೀಚರು. ನಾವು ರಾಯಚೂರಿಂದ ಬಂದಿದೀವಿ ಟೀಚರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ 150 ಜನ ಬಂದಿದೀವಿ. ಇನ್ನು ಟೀಚರ್ ನೋಡಿ ಇಷ್ಟು ಉರ್ಕೊಂತ ಇದ್ದೀರಾ. ಮಾರ್ಟಿನ್ ಬಂದ್ರೆ ತಿಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ ಮಾರ್ಟಿನ್.
ನಿಮ್ಗೇನ್ ಇಷ್ಟ ಆಯ್ತು ಟ್ರೈಲರ್ 1 ಅಲ್ಲಿ?
ನಮ್ಗೆ ನಮ್ ಬಾಸ್ದು ಇನ್ನಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಈ ಮೂವಿ ಬೇರೆ ಕೊಟ್ಟಿದ್ರೆ 10 ವರ್ಷ ಮಾಡ್ತಾ ಇದ್ರು. ನಮ್ ಬಾಸು 4 ವರ್ಷದಲ್ಲೇ ಕಂಪ್ಲೀಟ್ ಮಾಡ್ಯಾರ ಗೊತ್ತಾ? ಬೇರೆಯವ್ರು ಕೊಟ್ರೆ 10 ವರ್ಷ ಮಾಡ್ತಾವ್ರೆ ಮಾರ್ಟಿನು. ಅದೇ ನಮ್ ಬಾಸು 4 ವರ್ಷದಲ್ಲಿ ಕಂಪ್ಲೀಟ್ ಮಾಡೋರೆ ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್, ಜೈ ಆಂಜನೇಯ. ನಮ್ಮ ಧ್ರುವ ಬಾಸು, DS boss ಅಂದ್ರೆ ಧ್ರುವ ಬಾಸು, ಧ್ರುವ ಬಾಸ್. ಜೈ ಆಂಜನೇಯ, ಜೈ ಧ್ರುವ ಬಾಸ್.
ಕೆಳಗಡೆ ಬೋರ್ಡ್ ಹಿಡ್ಕೊಂಡೆಲ್ಲ ಬಂದಿದ್ರು.
ಬಂದಿದ್ರು ಸರ್, ಬಂದಿದ್ದೀವಿ ಸರ್. ನಾವು ರಾಯಚೂರಿನಿಂದ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು 150 ಜನ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಒರಿಜಿನಲ್ ಡಿಬಾಸ್ ಅಂತ ಬರ್ದಿತ್ತು.
ಧ್ರುವ ಬಾಸ್ ಆಂಜನೇಯನ್ ಪರಮ ಭಕ್ತ ನಾವು.
ಕ್ರಿಯೇಟರ್ಸ್ ಬಂದಿದ್ರೆ ನಿಮ್ಗೆ ಹೆಂಗ ಅನ್ಸ್ತು?
ನನಗೆ ತುಂಬಾನೇ ಇಷ್ಟ ಆಯ್ತು. ನಾನು ಅನ್ಕೊಂಡಿದ್ದಕ್ಕೂ ಇನ್ನೂ ಜಾಸ್ತಿನೇ ಚೆನ್ನಾಗಿದೆ ಟ್ರೈಲರು. ಅವ್ರ ಮಾಸ್ ಲುಕ್ಕು, ಅವ್ರ ಮಾಸ್ ಆಕ್ಟಿಂಗಿಗೆ ನಾವಂತೂ ಫಿದಾ ಆಗೋಗಿದ್ದೀವಿ. ಸೊ ಮೂವಿನಂತೂ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡ್ಲೇಬೇಕು. ಟೀಸರೇ ಇಷ್ಟು ಸಖತ್ತಾಗಿದೆ, 4-5 ಸರಿ ನೋಡಾಯ್ತು ನಾವು ಆಲ್ರೆಡಿ. ಮೂವಿ ಇನ್ ಹೇಗಿದೆ ಅಂತ ಮೂವಿ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ನೋಡ್ಬೇಕಷ್ಟೆ.
ನಿಮ್ಗೆ ಯಾವ್ದು ಫೇವ್ರೆಟ್ ಸೀನ್ ಅನ್ಸಿದೆ ಎಂಟೈರ್ ಟ್ರೈಲರ್ ಅಲ್ಲಿ?
ನನಗೆ ಎಲ್ಲ ಸೀನು ಇಷ್ಟ ಆಯ್ತು. ಅವರು ಒಂಥರ ಸ್ಮೋಕ್ ಮಾಡೋದಿರ್ಬೋದು, ಆಮೇಲೆ ಸ್ಟಾರ್ಟಿಂಗ್ ಒಂದು ಅವ್ರದ್ದು ಸ್ಟಾರ್ಟಿಂಗ್ ಪೋಸ್ಟರೇ ಇಷ್ಟ ಆಗೋಯ್ತು ನನಗೆ. ಅವರೇ ಇಷ್ಟ, ಅದ್ರಲ್ಲಿ ಇನ್ನೇನು ಸೀನ್ ಇಷ್ಟ ಅಂತ ಕೇಳೋದು.
ಓಕೆ, ನೆಕ್ಸ್ಟ್ ಅಪ್ಡೇಟ್ ಏನ್ ಬೇಕು ಈ ಮೂವಿ ಟೀಮ್ ಇಂದ?
ಒಂದು ಮಾಸ್ ಸಾಂಗು ಇಲ್ಲ ಮೆಲೋಡಿ ಸಾಂಗು ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮೂವಿ ಅಷ್ಟರಲ್ಲಿ.
ಓಕೆ, ನಿಮ್ ಪ್ರಕಾರ ಮಾರ್ಟಿನ್ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ಬೋದು ಏನಾದ್ರು ಅನ್ಕೊಂಡಿದ್ರ? ಹಿಂಗೆಲ್ಲ ಇದೆ ವಿಜುವಲ್ಸ್ ಅಂತ.
ನನ್ನ ಎಕ್ಸ್ಪೆಕ್ಟೇಷನ್ಸ್ಗೆ ಮೇ ಬಿ ಬ್ಲಾಕ್ ಬಸ್ಟರ್ ಆಗ್ಬೋದು ಅನ್ಸುತ್ತೆ.
ಓಕೆ,
ಸದ್ಯಕ್ಕೆ ಯಾವುದೋ ಅಷ್ಟು ನಾನು ಅನ್ಕೊಂಡಿರೋ ಅಷ್ಟು ರೀಚ್ ಆಗಿಲ್ಲ. ಸೊ ಈ ಮೂವಿ ಖಂಡಿತವಾಗ್ಲೂ ರೀಚ್ ಆಗುತ್ತೆ ಅನ್ಕೊಂತೀನಿ.
thank you.